ನಮಸ್ಕಾರ. ನಮಗೆಲ್ಲ ಗೊತ್ತಿದೆ, ಸೆಪ್ಟೆಂಬರ್ 18ಕ್ಕೆ ಯಜಮಾನರ ಅಮೃತ ಮಹೋತ್ಸವ. ಆ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಳ ದೊಡ್ಡ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ವಿ. ಆದರೆ ಆಗಸ್ಟ್ 8ಕ್ಕೆ ಒಂದು ದೊಡ್ಡ ಆಘಾತಕಾರಿ ಸುದ್ದಿ ಬಂತು. ಯಜಮಾನರ ಪುಣ್ಯಭೂಮಿಯನ್ನು ರಾತ್ರೋರಾತ್ರಿ ನೆಲಸಮ ಮಾಡಿಬಿಟ್ಟಿದ್ರು. ನಿರೀಕ್ಷೆ ಕೂಡ ಮಾಡದೇ ಇರುವಂಥ ಆಘಾತ ಅದು. ಅದರಿಂದ ನಾವು ಚೇತರಿಸ್ಕೊಳ್ಳೋಕ್ಕೆ ಭಾಳನೇ ಕಷ್ಟ ಆಗ್ತಿದೆ. ಈಗಲೂ ಕೂಡ ನೋಯ್ತಿದ್ದೀವಿ, ಹೋರಾಟಗಳನ್ನು ರೂಪಿಸ್ತಾ ಇದ್ದೀವಿ. ಪ್ರತಿಯೊಬ್ಬ ಅಭಿಮಾನಿಯೂ ಕೂಡ ಅದೆಷ್ಟು ಆ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂತಂದರೆ ಬಹುಶಃ ಅವ್ರ ಬದುಕುಗಳನ್ನು ಮರೆತು ಬಿಟ್ಟಿದ್ದಾರೆ. ಅಂತಹ ಸಂದರ್ಭದಲ್ಲಿ ನಮಗೊಂದು ವಿಡಿಯೋ ಬಂತು ಕಿಚ್ಚ ಸುದೀಪ್ ಸರ್ ಕಡೆಯಿಂದ. ಆ ಮನುಷ್ಯ ಬದುಕಿದ್ದಾಗಲೇ ಯಾರ ಹತ್ರ ಏನೂ ಬೇಡಲಿಲ್ಲ, ಈಗ ಯಾಕೆ ಅವರ ಹೆಸರಲ್ಲಿ ಇಷ್ಟೊಂದೆಲ್ಲ ಅವಮಾನಗಳು, ಇಷ್ಟೆಲ್ಲ ಬೇಡೋದು? 10 ದಿವಸ ಅಳಬೇಕು, 11ನೇ ದಿವಸ ನುಗ್ಗಬೇಕು ಅನ್ನೋಂಥ ಮಾತನ್ನು ಹೇಳಿ ನಮ್ಮಲ್ಲಿ ಒಂದು ಧೈರ್ಯವನ್ನು ತುಂಬಿದರು. ಆ ಮಾತು ಅವರು ಸಾಕಾರಗೊಳಿಸಿದ್ದಾರೆ. ಅವರು ನಿನ್ನೆ ಫೋನ್ ಮಾಡಿ ನಿನ್ನೊಂದು ಗುಡ್ ನ್ಯೂಸ್ ಇದೆ ಅಂದರು. ಮುಂದುವರೆದು ಹೇಳಿದರು ಅವರು, ಅರ್ಧ ಎಕರೆ ಜಾಗ ಫೈನಲ್ ಆಗಿದೆ, so you can announce it ಅಂತ ಹೇಳಿದರು. ಸೊ ಅದರಿಂದ ಖುಷಿಯಾಗಿ ಬಂದು ನಾನು ಈ ವಿಷಯವನ್ನು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅವರು ನಮ್ಮ ಹಾಗೆ ಭಾಳ ದೊಡ್ಡ ಅಭಿಮಾನಿ. ಅವರು ಮಲಯಾಳಂಗೆ ಹೋಗಲಿ, ಬಾಂಬೆಗೆ ಹೋಗಲಿ, ಬಾಲಿವುಡ್ಗೆ ಹೋಗಲಿ, ಕಾಲಿವುಡ್ಗೆ ಹೋಗಲಿ ಅಥವಾ ಟಾಲಿವುಡ್ಗೆ ಹೋಗಲಿ, ಎಲ್ಲೇ ಹೋದರೂ ಕೂಡ ಅಲ್ಲಿನ ನಟರನ್ನ ಪ್ಲೀಸ್ ಮಾಡಲಿಕ್ಕೆ ಏನನ್ನೂ ಮಾತನಾಡಲ್ಲ ಅವರು. ಅವ್ರು ಎಲ್ಲೇ ಹೋದರೂ ಅವ್ರು ಹೇಳುವಂಥದ್ದು ನನ್ನ ಐಡಿಯಲ್ ಡಾಕ್ಟರ್ vishnuvardhan ಅಂತಲೇ ಹೇಳ್ತಾರೆ. ಅವ್ರದ್ದೇ ಹಾಡುಗಳನ್ನು ತುತ್ತು ಅನ್ನ ತಿನ್ನೋಕ್ಕೆ ಹಾಡು ಬರ್ತಾರೆ. ಅಷ್ಟೊಳ್ಳೆಯ ಅಭಿಮಾನಿ ಅವರು. ಬಹುಶಃ ನಮ್ಮ ಹಾಗೆ ಅವ್ರಿಗೂ ಕೂಡ ನೋವಾಗಿರಬೇಕು. ಆ ಕಾರಣಕ್ಕೆ ಅವರು ಇಷ್ಟು ತ್ವರಿತವಾಗಿ ಈ ನಿರ್ಧಾರವನ್ನು ಕೈಗೊಂಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಸೊ ಇದು ನಿಜಕ್ಕೂ ನನಗಂತೂ ಒಂದು ಖುಷಿ ವಿಷಯ. ಆದರೆ ಹಾಗಂತ ಇದು ಪುಣ್ಯಭೂಮಿಗೆ ಸಮ ಅಥವಾ ಪರ್ಯಾಯ ಯಾವುದೂ ಅಂದ್ಕೋಬೇಡಿ. ಪುಣ್ಯಭೂಮಿ ಹೋರಾಟವನ್ನು ನಾವು ಜಾರಿಯಲ್ಲಿಟ್ಟಿರ್ತೇವೆ. ಆದರೆ ಪುಣ್ಯಭೂಮಿ ಮಾತ್ರ ಅಲ್ಲ, ಮೊದಲು ನಾವು ಮಾಡಿದ ತಪ್ಪೇನೆಂದರೆ ಬರೀ ಅಷ್ಟಾಗಲ ಜಾಗವನ್ನು ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಟ್ವಿ. ಆದರೆ ಈಗ ಆ ಮೂಲ ಉದ್ದೇಶಕ್ಕೆ ಪುಣ್ಯಭೂಮಿ ಆ ಅಭಿಮಾನ್ ಸ್ಟುಡಿಯೋ ಏನಿತ್ತು ಆ ಇಡೀ ಜಾಗ ಅದೇ ಉದ್ದೇಶಕ್ಕೆ ಬಳಕೆ ಆಗಬೇಕು. ಅಲ್ಲಿ ಯಾವುದೇ ಮಾಲ್ ಬರಬಾರ್ದು, ಯಾವುದೇ ಅಪಾರ್ಟ್ಮೆಂಟ್ ಬರಬಾರ್ದು ಅನ್ನೋಂಥ ಹೋರಾಟವನ್ನು ಕೈಗೆತ್ಕೊಂಡು ಅಲ್ಲಿ ಪುಣ್ಯಭೂಮಿಯನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನು ನಾವು ಸರ್ವ ವಿಧದಲ್ಲೂ ಮಾಡ್ತೀವಿ. ಹಾಗಂತ ಮೈಸೂರಿಗೆ ಇದು ಪರ್ಯಾಯವ? ಖಂಡಿತ ಅಲ್ಲ. ಅದು ಸರ್ಕಾರದಿಂದ ನಿರ್ಮಾಣಗೊಂಡಿರುವಂಥ ಒಂದು ಅಧಿಕೃತ ಜಾಗ ಅದು, ಅದಕ್ಕೆ ಅದರದ್ದೇ ಆದಂಥ ಘನತೆ ಇದೆ.
ಇದು ಬೆಂಗಳೂರಿನ ಅಭಿಮಾನಿಗಳು ಸೆಪ್ಟೆಂಬರ್ 18 ಮತ್ತು ಡಿಸೆಂಬರ್ 30ಕ್ಕೆ ಎಲ್ಲಿ ಹೋಗ್ಬೇಕು ಅವರು? ಮತ್ತು ಬೆಂಗಳೂರಿಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಅಸಂಖ್ಯಾತ ಪ್ರವಾಸಿಗರು ಬರ್ತಾರೆ. ಅವರು ಡಾಕ್ಟರ್ ವಿಷ್ಣುವರ್ಧನ್ ಅವ್ರನ್ನ ಎಲ್ಲಿ ನೋಡಬೇಕು ಬೆಂಗಳೂರಲ್ಲಿ? ಅಂತಹವರಿಗೋಸ್ಕರ ಇದೊಂದು ದರ್ಶನ ಕೇಂದ್ರವನ್ನು ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಧ್ಯಾನ ಕೇಂದ್ರವಾಗಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಕೆಂಗೇರಿ ಭಾಗದಲ್ಲಿ ಅಭಿಮಾನ ಸ್ಟುಡಿಯೋದ ಒಂದು 4 ಕಿಲೋಮೀಟರ್ ಸುತ್ತಳತೆಯಲ್ಲಿ ಈ ಜಾಗ ಇದೆ ಅಂತ ಹೇಳಿದ್ದಾರೆ ಸುದೀಪ್ ಸರ್. ಆ ಜಾಗದಲ್ಲಿ ನಾವು ಒಂದು 25 ಅಡಿ ಪುತ್ಥಳಿಯನ್ನು ನಿರ್ಮಾಣ ಮಾಡಿ ಅದರ ಪಕ್ಕದಲ್ಲಿ ಒಂದು ಉದ್ಯಾನವನ, ಒಂದು ಗ್ರಂಥಾಲಯ ಮತ್ತು ಅವರದ್ದೊಂದು ಗ್ಯಾಲರಿ ಮಾಡಿ ಒಂದು ದರ್ಶನ ಕೇಂದ್ರವನ್ನು ಮಾಡಬೇಕು ಅಂತಿದ್ದೀವಿ. ಸೊ ಈ ದರ್ಶನ ಕೇಂದ್ರದ ರೂಪುರೇಷೆಗಳನ್ನು ಮುಂದಿನ ದಿನಗಳಲ್ಲಿ ಎಲ್ಲರ ಜೊತೆಗೆ ಹಂಚ್ಕೋತೀವಿ. ಅಲ್ಲಿವರೆಗೂ ನೀವು ಹೀಗೆ ಜೊತೆಗಿರಿ.